Hi friends, welcome to my channel Ninna Guri. ಸ್ನೇಹಿತರೆ, ಭಕ್ತಿಯ ಮಾಸವೆಂದು ಖ್ಯಾತಿ ಇರುವ ಶ್ರಾವಣ ಮಾಸದಲ್ಲಿ ಶನಿವಾರದಂದು ಪಡಿ ಬೇಡುವ ಒಂದು ವಿಶಿಷ್ಟ ಸಂಪ್ರದಾಯವನ್ನು ನಾವು ನೋಡಬಹುದು. ಶ್ರಾವಣ ಶನಿವಾರ ಬಂತೆಂದರೆ ಶಿವನೊಂದಿಗೆ ವೆಂಕಟರಮಣ ಸ್ವಾಮಿ, ಶ್ರೀ ರಂಗನಾಥ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀನಿವಾಸ ಮುಂತಾದ ವಿಷ್ಣು ತಾತ್ವಿಕ ದೇವತೆಗಳನ್ನು ಮನೆ ದೇವರಾಗಿ ಆರಾಧಿಸುವ ಭಕ್ತರು ಈ ದಿನ ಪಡಿ ಬೇಡುವ ಆಚರಣೆಯನ್ನು ಆಚರಿಸುತ್ತಾರೆ. ಶ್ರಾವಣ ಶನಿವಾರದಂದು ನಾವು ಮಾಡುವ ಪೂಜೆ ವಿಧಿ ವಿಧಾನಗಳನ್ನು ಹೊರತುಪಡಿಸಿ ಕೆಲವೊಂದು ಸಂಪ್ರದಾಯದಲ್ಲಿ ಪಡಿ ಬೇಡುವ ಈ ಆಚರಣೆಯನ್ನು ಮನೆಯಲ್ಲಿರುವ ಚಿಕ್ಕ ವಯಸ್ಸಿನ ಮಕ್ಕಳು ಮಾಡುತ್ತಾರೆ. ಇನ್ನು ಮನೆಯಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳು ಇಲ್ಲದೆ ಇರುವವರು ದೊಡ್ಡವರು ಕೂಡ ಇದನ್ನು ಮಾಡುತ್ತಾರೆ. ಮಕ್ಕಳಲ್ಲಿ ಧನ ಧಾನ್ಯದ ಮಹತ್ವವೇನು ಎಂಬುದನ್ನು ತಿಳಿಸಿಕೊಡಲು, ಸಮಾಜದಲ್ಲಿ ತಗ್ಗಿ ಬಗ್ಗಿ ಹೇಗೆ ಇರಬೇಕೆಂಬುದನ್ನು ಅರ್ಥೈಸಲು ಈ ಆಚರಣೆಯನ್ನು ಮಕ್ಕಳ ಕೈಯಿಂದ ಮಾಡಿಸಲಾಗುತ್ತದೆ. ಶ್ರಾವಣ ಶನಿವಾರದ ದಿನದಂದು ಪಡಿ ಬೇಡುವುದು ಎಂದರೆ ಏನು, ಈ ಆಚರಣೆಯನ್ನೇಕೆ ಮಾಡುತ್ತಾರೆ ಎಂಬುದರ ಕುರಿತು ಒಂದಿಷ್ಟು ಮಾಹಿತಿ ಇಲ್ಲಿದೆ. ಈ ಆಚರಣೆಯು ಮುಖ್ಯವಾಗಿ ಮಕ್ಕಳ ಮೂಲಕ ನಡೆಯುತ್ತಿದ್ದು, ಅದರ ಹಿಂದಿರುವ ತಾತ್ವಿಕ, ಪೌರಾಣಿಕ, ಸಾಮಾಜಿಕ ಮಹತ್ವ ಅತ್ಯಂತ ಪ್ರಾಮುಖ್ಯತೆಯಾಗಿ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರದ ದಿನದಂದು ಪಡಿ ಬೇಡುವ ಆಚರಣೆಯನ್ನು ಮಾಡಲಾಗುತ್ತದೆ. ಈ ಆಚರಣೆಯನ್ನು ಮಕ್ಕಳ ಕೈಯಲ್ಲಿ ಮಾಡಿಸಲಾಗುತ್ತದೆ. ಇನ್ನು ಕೆಲವೊಮ್ಮೆ ಮಕ್ಕಳಿಗೆ ಮುಜುಗರ ಆಗಬಹುದು ಎಂದು ಅವರೊಂದಿಗೆ ಪೋಷಕರು ಕೂಡ ಹೋಗುತ್ತಾರೆ. ಮಕ್ಕಳು ಇಲ್ಲದ ಸಮಯದಲ್ಲಿ ಮನೆಯ ಸದಸ್ಯರು ಹೋಗುತ್ತಾರೆ. ಪಡಿ ಬೇಡುವುದು ಎಂದರೆ ಧಾನ್ಯವನ್ನು ಅಥವಾ ಅಕ್ಕಿಯನ್ನು ಬೇಡುವುದು ಎಂದರ್ಥ. ಪಡಿ ಬೇಡುವುದು ಎಂಬುದು ಪೂರ್ವಕಾಲದಿಂದಲೂ ನಡೆದು ಬಂದ ಸಂಪ್ರದಾಯವಾಗಿದ್ದು, ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರದಂದು ಪುಣ್ಯಕ್ಕಾಗಿ ಭಿಕ್ಷೆ ಬೇಡುವ ಒಂದು ಆಚರಣೆ. ಪಡಿ ಎಂದರೆ ಹಿತ್ತಲ ಬಾಗಿಲು. ಹಿಂದಿನ ಕಾಲದಲ್ಲಿ ಮನೆಗಳ ಬಾಗಿಲನ್ನು ಪಡಿ ಎಂದು ಕರೆಯಲಾಗುತ್ತಿತ್ತು. ಈ ಆಚರಣೆಯಲ್ಲಿ ಮಕ್ಕಳು ಅಥವಾ ದೊಡ್ಡವರು ಶುದ್ಧ ಬಟ್ಟೆ ಧರಿಸಿ ತಮ್ಮ ಮನೆ ದೇವರ ಭಕ್ತಿಯ ಸಂಕೇತವಾಗಿ ಸಮೀಪದ ಮನೆಗಳಿಗೆ ಹೋಗಿ ಧಾನ್ಯ, ಹಣ ಅಥವಾ ಬೆಲ್ಲವನ್ನು ಭಿಕ್ಷೆಯಾಗಿ ಬೇಡುವುದು ರೂಢಿಯಾಗಿದೆ. ಶ್ರಾವಣ ಶನಿವಾರದಂದು ನಡೆಯುವ ಪಡಿ ಬೇಡುವ ಆಚರಣೆಯು ವಿಶಿಷ್ಟವಾದ ಶ್ರದ್ಧೆಯ ಚಿಹ್ನೆಯಾಗಿದೆ. ಪಡಿ ಬೇಡುವ ಆಚರಣೆಯನ್ನು ಮಾಡುವುದಕ್ಕಾಗಿ ಮನೆಯ ಚಿಕ್ಕ ಮಕ್ಕಳಿಗೆ ಶ್ರಾವಣ ಶನಿವಾರದಂದು ಸ್ನಾನದೊಂದಿಗೆ ಶುದ್ಧೀಕರಣ ಮಾಡಿ ಅವರಿಗೆ ಬಿಳಿ ಬಣ್ಣದ ಬಟ್ಟೆಯನ್ನು ಮೈ ಮೇಲೆ ಶಲ್ಯವನ್ನು ಹಾಕಿ ಹಣೆಗೆ 3 ಅಡ್ಡನಾಮವನ್ನು ಅಥವಾ ಒಂದು ಉದ್ದನಾಮವನ್ನು ಹಾಕಿ ಅವರನ್ನು ಸಿದ್ಧಗೊಳಿಸಲಾಗುತ್ತದೆ. ನಂತರ ದೇವರ ಮನೆಯನ್ನು ಸ್ವಚ್ಛ ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿದ ಬಳಿಕ ಒಂದು ಚೊಂಬು ಅಥವಾ ಪಂಚಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೂ ನಾಮವನ್ನು ಹಾಕಿ ಚೊಂಬಿಗೆ ಹೂವನ್ನು ಸುತ್ತುವ ಮೂಲಕ ಭಿಕ್ಷಾ ಪಾತ್ರೆಯನ್ನು ಸಿದ್ಧಗೊಳಿಸಲಾಗುತ್ತದೆ. ಮಕ್ಕಳು ಅಥವಾ ದೊಡ್ಡವರು ಕೈಯಲ್ಲಿ ಚೊಂಬು ಅಥವಾ ತಂಬಿಗೆಯನ್ನು ಹಿಡಿದು ಅಕ್ಕಪಕ್ಕದ ಮನೆಯ ಬಾಗಿಲಿನ ಬಳಿ ನಿಂತು ಶ್ರೀ ವೆಂಕಟೇಶಾಯ ಮಂಗಳಂ ಅಥವಾ ಶ್ರೀ ಲಕ್ಷ್ಮೀ ನರಸಿಂಹಾಯ ಮಂಗಳಂ ಎಂಬ ಮಂಗಳ ಪಠಣಗಳನ್ನು ಉಚ್ಚರಿಸುತ್ತಾ ಪಡಿಗೆ ಹೋಗುತ್ತಾರೆ. ಈ ಚೊಂಬಿಗೆ ಹೂವಿನ ಹಾರವನ್ನು ಕಟ್ಟಿ ಅದನ್ನು ಭಿಕ್ಷಾ ಪಾತ್ರೆಯಂತೆ ಆಕರ್ಷಕವಾಗಿ ಅಲಂಕರಿಸಲಾಗುತ್ತದೆ. ಮನೆಯ ಸದಸ್ಯರು ಪಡಿ ಬೇಡಲು ಬಂದಿರುವ ವಟುವಿಗೆ ತಮ್ಮ ಕೈಲಾದಷ್ಟು ಹಣವನ್ನು ಮತ್ತು 3 ಹಿಡಿಯಾಗುವಷ್ಟು ಧಾನ್ಯವನ್ನು ಚೊಂಬಿನೊಳಗೆ ಹಾಕುತ್ತಾರೆ ಮತ್ತು ಆ ಚೊಂಬಿನಿಂದ ಒಂದೆರಡು ಧಾನ್ಯಗಳನ್ನು ತೆಗೆದುಕೊಂಡು ಭಿಕ್ಷೆ ನೀಡಿದ ಪಾತ್ರೆಗೆ ಹಾಕಿಕೊಳ್ಳುತ್ತಾರೆ. ಇದರೊಂದಿಗೆ ಬೆಲ್ಲವನ್ನು ಕೂಡ ನೀಡಬಹುದು. ಕನಿಷ್ಠ ಅವರು 5 ಮನೆಯಿಂದಲಾದರೂ ಭಿಕ್ಷೆಯನ್ನು ತೆಗೆದುಕೊಂಡು ಬರಬೇಕು ಎನ್ನುವ ನಿಯಮವಿದೆ. ಈ ಆಚರಣೆಯು ಮಕ್ಕಳಿಗೆ ಜೀವನ ಮೌಲ್ಯಗಳನ್ನು ಕಲಿಸುವ ಅದ್ಭುತ ಸಾಧನವಾಗಿದೆ. ಅವರು ಸ್ವತಃ ಬಂದು ಧಾನ್ಯ ಬೇಡುವುದರಿಂದ ಆತ್ಮವಿಶ್ವಾಸ ಬೆಳೆಯುತ್ತದೆ. ಅಹಂಕಾರವಿಲ್ಲದ ಜೀವನ ಶೈಲಿ ಹೇಗಿರಬೇಕು ಎಂಬುದನ್ನು ಅವರು ಅನುಭವದ ಮೂಲಕ ಅರಿಯುತ್ತಾರೆ. ಪಡಿಗೆ ಹೋಗುವುದು ಮಕ್ಕಳಿಗೆ ಸಾಮಾಜಿಕ ತಾಳ್ಮೆ, ವಿನಯ ಹಾಗೂ ಮನುಷ್ಯರ ನಡುವೆ ಇರುವ ಸಂಬಂಧಗಳ ಮಹತ್ವವನ್ನು ತಿಳಿಸುತ್ತವೆ. ಈ ಸಂಪ್ರದಾಯವು ಮಕ್ಕಳಿಗೆ ಧನ ಮತ್ತು ಧಾನ್ಯಗಳ ಮೌಲ್ಯವನ್ನು ತಿಳಿಸುವುದು ಮಾತ್ರವಲ್ಲ, ಅದನ್ನು ಪ್ರಾಮಾಣಿಕ ಶ್ರಮದಿಂದ ಗಳಿಸುವ ಪರಿಕಲ್ಪನೆಯನ್ನು ಕೂಡ ಬೋಧಿಸುತ್ತದೆ. ಮಕ್ಕಳ ಮನಸ್ಸಿನಲ್ಲಿ ಆಹಾರ ಸಿಗುವುದು ಕೂಡ ದೈವಾನುಗ್ರಹ ಎಂಬ ತತ್ವ ಜಾಗೃತಿಯಾಗುತ್ತದೆ. ಪ್ರತಿಯೊಂದು ಅನ್ನದ ಕಣದಲ್ಲೂ ದೇವರ ಸಾನ್ನಿಧ್ಯವಿದೆ ಎಂಬ ಭಾವನೆ ಮೂಡುತ್ತದೆ. ಪಡಿ ಬೇಡಿಕೊಂಡು ಬಂದಿರುವ ಧಾನ್ಯ, ನಾಣ್ಯ ಅಥವಾ ಬೆಲ್ಲವನ್ನು ಆ ವಟು ತನ್ನ ಮನೆಗೆ ತೆಗೆದುಕೊಂಡು ಬರುತ್ತಾನೆ. ಕೆಲವೊಂದು ಕಡೆ ಪಡಿ ಬೇಡಿಕೊಂಡು ಬಂದ ವಟುವಿಗೆ ಅಥವಾ ವ್ಯಕ್ತಿಗೆ ಪಾದಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ಒಳಗೆ ಕರೆದುಕೊಳ್ಳುವ ಸಂಪ್ರದಾಯವಿದೆ. ಅವರು ಬೇಡಿಕೊಂಡು ಬಂದಿರುವ ಅಕ್ಕಿ ಅಥವಾ ಧಾನ್ಯ, ಹಣ ಹಾಗೂ ಬೆಲ್ಲವನ್ನು ಜೋಪಾನವಾಗಿ ಎತ್ತಿಟ್ಟು ಶ್ರಾವಣ ಮಾಸದ ಕೊನೆಯ ಶನಿವಾರದ ದಿನದಂದು ಅದರಿಂದ ಪಾಯಸ ಅಥವಾ ಹುಗ್ಗಿಯನ್ನು ತಯಾರಿಸಿ ದೇವರಿಗೆ ನೈವೇದ್ಯವನ್ನು ಮಾಡಿದ ಬಳಿಕ ಕುಟುಂಬದ ಸದಸ್ಯರೆಲ್ಲ ಪ್ರಸಾದದ ರೂಪವಾಗಿ ಸ್ವೀಕರಿಸುತ್ತಾರೆ. ಮತ್ತು ಆ ಹಣವನ್ನು ಮುಡಿಕಟ್ಟಿ ಇಟ್ಟು ಮನೆ ದೇವರ ದರ್ಶನಕ್ಕೆ ಹೋಗುವ ಸಮಯದಲ್ಲಿ ಆ ಮುಡಿಯನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದ ಹುಂಡಿಗೆ ಹಾಕುತ್ತಾರೆ. ಈ ಆಚರಣೆಯ ಹಿಂದೆ ಪೌರಾಣಿಕ ಕಥೆಯೂ ಇದೆ. ವಿಷ್ಣು ದೇವರು ಕುಬೇರನಿಂದ ಸಾಲ ಪಡೆದಿದ್ದಾರೆಂದು ನಂಬಲಾಗುತ್ತದೆ. ಕಲಿಯುಗದ ಅಂತ್ಯದೊಳಗೆ ಈ ಸಾಲವನ್ನು ಮರುಪಾವತಿ ಮಾಡುವ ವಾಗ್ದಾನವಿದೆ. ಭಕ್ತರು ಪಡಿ ಬೇಡಿ ತಂದ ಹಣವನ್ನು ದೇವಾಲಯದ ಹುಂಡಿಗೆ ಹಾಕುವುದರಿಂದ ಆ ಸಾಲ ತೀರಲು ಸಹಾಯವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಆಚರಣೆಯು ಭಕ್ತಿಯಿಂದ ದೇವರ ಪ್ರೀತಿಯನ್ನು ಪಡೆಯುವುದರ ಜೊತೆಗೆ ಆರ್ಥಿಕ ಜವಾಬ್ದಾರಿಯ ಅರಿವನ್ನು ಕೂಡ ಮೂಡಿಸುತ್ತದೆ. ಒಂದೆಡೆ ನಮ್ಮ ಆಚರಣೆಯಾಗಿದ್ದರೂ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಕಾರಣಗಳಿರಬಹುದು. ಇಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿಯ ಶಿಕ್ಷಣ ಇದ್ದಾಗ ಭಿಕ್ಷಾಟನೆಯ ಮೂಲಕ ಆಹಾರ ಮತ್ತು ಹಣವನ್ನು ಸಂಗ್ರಹಿಸುತ್ತಿದ್ದರು ಮತ್ತು ಹಬ್ಬ ಹರಿದಿನಗಳಂತಹ ಸಂದರ್ಭದಲ್ಲಿ ಭಿಕ್ಷಾಟನೆಯಿಂದ ತಂದ ವಸ್ತುಗಳನ್ನು ಬಳಸಿಕೊಳ್ಳುತ್ತಿದ್ದರು. ಇನ್ನೊಂದು ಕಾರಣವೇನೆಂದರೆ ಶ್ರಾವಣ ಮಾಸ ಹಬ್ಬ ಹರಿದಿನಗಳ ಮಾಸವಾಗಿತ್ತು. ಹಿಂದೆ ಜನರಿಗೆ ಒಂದು ಹೊತ್ತು ಊಟಕ್ಕೂ ಕಷ್ಟದ ದಿನಗಳಿದ್ದವು. ಅಂತಹ ಸಂದರ್ಭದಲ್ಲಿ ಅವರು ಭಿಕ್ಷಾಟನೆ ಮಾಡಿ ಬಂದ ಆಹಾರ ವಸ್ತುಗಳಿಂದ ಹಬ್ಬವನ್ನು ಆಚರಿಸುತ್ತಿದ್ದರು.
ಬಹುಶಃ ಈ ರೀತಿಯಾಗಿಯೂ ಪಡಿ ಬೇಡುವ ಸಂಪ್ರದಾಯ ಬೆಳೆದು ಬಂದಿರಬಹುದು. ಪಡಿ ಬೇಡುವುದರಿಂದ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಅವರಲ್ಲಿ ನಯ, ವಿನಯ, ಗುರು ಹಿರಿಯರ ಬಗ್ಗೆ ಗೌರವದ ಭಾವನೆ ಬೆಳೆಯುತ್ತದೆ ಹಾಗೂ ಧನ ಧಾನ್ಯದ ಮಹತ್ವವೇನು ಎಂಬುದರ ಬಗ್ಗೆ ಚಿಕ್ಕವರಿದ್ದಾಗಲೇ ಕಲಿತುಕೊಳ್ಳುತ್ತಾರೆ. ಈಗಿನ ಯುಗದಲ್ಲಿ ಪಡಿ ಬೇಡುವ ಸಂಪ್ರದಾಯವು ಶೀತಲವಾಗುತ್ತಾ ಬಂದರೂ ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಈ ಸಂಪ್ರದಾಯ ಇನ್ನೂ ಜೀವಂತವಾಗಿದೆ. ಪೋಷಕರು ತಮ್ಮ ಮಕ್ಕಳಿಗೆ ಭಕ್ತಿ, ಶಿಸ್ತು ಮತ್ತು ಜೀವನ ವಿದ್ಯೆ ಕಲಿಸಲು ಈ ಸಂಪ್ರದಾಯವನ್ನು ಬಳಸುತ್ತಿದ್ದಾರೆ. ನಗರಗಳಲ್ಲಿ ಇದರ ಆಚರಣೆ ಕಡಿಮೆಯಾಗುತ್ತಿದ್ದರೂ ಕೆಲ ಕುಟುಂಬಗಳು ಇದನ್ನು ನಿಷ್ಠೆಯಿಂದ ಮುಂದುವರಿಸುತ್ತಿದ್ದಾರೆ. ಪಡಿ ಬೇಡುವ ಸಂಪ್ರದಾಯವು ಮಕ್ಕಳಿಗೆ ಸಂಸ್ಕಾರ ಶಿಬಿರದಂತೆ ಕಾರ್ಯನಿರ್ವಹಿಸುತ್ತಿದೆ. ಹೀಗೆ ಶ್ರಾವಣ ಮಾಸವು ವಿಷ್ಣು ಮತ್ತು ಶಿವನಿಗೆ ಪ್ರಿಯವಾದ ಮಾಸ. ಈ ದಿನದಲ್ಲಿರುವ ಶನಿವಾರಗಳು ವಿಶೇಷ ಶಕ್ತಿ ಹೊಂದಿರುವುದರಿಂದ ಉಪವಾಸ, ಭಜನೆ, ಸಹಸ್ರನಾಮ ಪಠಣ ಮುಂತಾದ ಪೂಜಾ ಕರ್ಮಗಳನ್ನು ಭಕ್ತರು ಪಾಲಿಸುತ್ತಾರೆ. ಈ ಆಚಾರಗಳ ಜೊತೆಗೆ ಪಡಿ ಬೇಡುವ ಸಂಪ್ರದಾಯವು ಭಕ್ತಿಗೆ ಮತ್ತೊಂದು ಭಾವನಾತ್ಮಕ ರೂಪವನ್ನು ನೀಡುತ್ತದೆ. ಇನ್ನು ಮುಂದೆ ಭವಿಷ್ಯದಲ್ಲಿ ಈ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮ ಧರ್ಮ ಸಂಸ್ಕೃತಿಯ ಜವಾಬ್ದಾರಿಯಾಗಿದೆ. ಪಡಿಬೇಡುವಂತಹ ಸಂಪ್ರದಾಯಗಳು ಮಕ್ಕಳಿಗೆ ಜೀವನದ ನಿಜವಾದ ಅರ್ಥವನ್ನು ಕಲಿಸಬಲ್ಲಂತಹ ಶ್ರೇಷ್ಠತೆಯ ಮಾರ್ಗವಾಗಿದೆ. ಇವು ಹಳೆಯದಾಗಿ ಕಾಣಿಸಿದರೂ ಇಂದಿನ ಯುಗದಲ್ಲಿ ಅದ್ಭುತವಾದ ಸಂಸ್ಕಾರಗಳನ್ನು ನೀಡಬಲ್ಲ ಶಕ್ತಿ ಹೊಂದಿವೆ. ಎಷ್ಟೇ ಕಷ್ಟ ಬಂದರೂ ಹೇಗಾದರೂ ಜೀವನ ನಡೆಸಬಹುದು ಎನ್ನುವ ಭಾವನೆ ಅವರಲ್ಲಿ ಮೂಡುವುದು. ನಾವು ಇಂತಹ ಸಂಪ್ರದಾಯಗಳನ್ನು ಮುಂದಿನ ತಲೆಮಾರಿಗೆ ಪಾಠವಾಗಿ ಕೊಟ್ಟಾಗ ಅವರು ಸಂಸ್ಕೃತಿಯ ಬೆಳಕು ಹಿಡಿದು ಮುನ್ನಡೆಯುತ್ತಾರೆ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.